ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನೆಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಮಂಡೇ ಸೆವೆಂಟೀನ್ ಮಾರ್ಚ್ ಹದಿನೇಳನೇ ತಾರೀಕು. ಬೆಳಿಗ್ಗೆ ಬೆಳಿಗ್ಗೆನೇ ಸೆಕೆ, ಫುಲ್ಲು ಮೋಡ ಇದೆ ಆಯಿತಾ, ಮಳೆ ಬರುವ ಹಾಗೆ ಆಗಿದೆ, ಆದರೆ ಮಳೆ ಬರ್ತಾ ಇಲ್ಲ ಮಾತ್ರ. ಮಳೆ ಬಂದು ಹೋಗ್ತಿದ್ರೆ ತುಂಬ ಒಳ್ಳೆದಿರ್ತಿತ್ತು, ಯಾಕೆಂದರೆ ಸೆಕೆಯಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ, ಅಷ್ಟು ಒಂದು ಸೆಕೆ ಆಗ್ತದೆ. ಎಂಥ ಕೆಲಸ ಕೂಡ ಮಾಡೋದು ಬೇಡ ಅಂತಲೇ ಆ ಥರವೇ ಅನ್ನಿಸ್ತದೆ, ಅಷ್ಟೊಂದು ಸೆಕೆ ಆಗ್ತದೆ. ನನ್ನ ವಾಯ್ಸ್ ಅಷ್ಟು ಇದು ಗರಗರ ಆಗಿದೆ, ಅಷ್ಟೊಂದು ಜೋರು ಮಾತಾಡಲಿಕ್ಕೆ ಕೂಡ ಇವತ್ತು ಆಗ್ತಾ ಇಲ್ಲ. ಇದು ಕೆಮ್ಮು ಇದೆ, ಸ್ವಲ್ಪ ಶೀತ ಎಲ್ಲ ಆಗಿದೆ, ಹಾಗಾಗಿ ನನಗೆ ಆಗೋದಿಲ್ಲ ಜೋರು ಮಾತಾಡಲಿಕ್ಕೆ, ಗರಗರ ಆಗ್ತದೆ ಇಲ್ಲಿ ಗಂಟಲ ಹತ್ರ. ಹಾಗೆ ಇವತ್ತು ಸ್ವಲ್ಪ ಸ್ಲೋ ಅಲ್ಲಿ ಮಾತಾಡ್ತೇನೆ, ಮತ್ತು ಗಂಟಲು ಸರಿ ಆದಮೇಲೆ ಜೋರಾಗಿ ಮೊನ್ನೆ ಹಾಗೆ ಮಾತಾಡ್ತೇನೆ. ಹೇಳಬೇಡಿ ರಿಟರ್ನ್ ಅವಳು ಸ್ಟಾರ್ಟ್ ಮಾಡಿದ್ಲು, ಮೆಲ್ಲನೆ ಮಾತಾಡ್ತಾಳೆ, ಒಂದು ಸಲ ಮಾತ್ರ ಜೋರಾಗಿ ಮಾತಾಡಿದ್ಲು ಅಂತ ಆ ಥರ ಹೇಳಬೇಡಿ. ಇವತ್ತು ಸರಿ ಕೂಡ ಇಲ್ಲ ಗಂಟಲು ನನಗೆ, ಹಾಗಾಗಿ ಸ್ವಲ್ಪ ಮೆಲ್ಲ ಮಾತಾಡ್ತಾ ಇದ್ದೇನೆ. ಮತ್ತು ಇವತ್ತು ನಾನು ನಿಮಗೆ ಕಡಲೆ ಪದಾರ್ಥ ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ತೇನೆ, ನಾನು ಯಾವ ರೀತಿ ಮಾಡೋದು ಅಂತೇಳಿ, ಯಾವುದೆಲ್ಲ ಅದಕ್ಕೆ ಐಟಮ್ ಎಲ್ಲ ಹಾಕಿ ಯಾವ ರೀತಿ ಮಾಡ್ತೇನೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇಲ್ಲಿ ನೋಡಿ, ನಾನು ಕಡಲೆಯನ್ನು ಬೇಯಿಸಿ ಇಟ್ಟಿದ್ದೇನೆ. ಇದಕ್ಕೆ ಕಡಲೆಯನ್ನು ಬೇಯಿಸುವಾಗ ನೀರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ನಾನು ಬೇಯಿಸ್ತೇನೆ. ಎರಡು ಐಟಮ್ ಮತ್ತು ಉಪ್ಪು ಹಾಕಿ ಬೇಯಿಸೋದು. ಟೊಮೆಟೊ ಸ್ವಲ್ಪ ಹಾಕಿದರೆ ಸ್ವಲ್ಪ ಹುಳಿಯಾಗಿ ತುಂಬ ಒಳ್ಳೆ ಆಗ್ತದೆ ಕಡಲೆ ಪದಾರ್ಥ. ಹಾಗೆ ನಾನು ಅದಕ್ಕೆ ಸ್ವಲ್ಪ ಹಾಕ್ತೇನೆ, ಒಂದು ಚಿಕ್ಕ ಟೊಮೆಟೊ ಫುಲ್ ಹಾಕಿದ್ದೇನೆ. ಇಲ್ಲಿ ನಾನು ಅರ್ಧ ಕೆ ಜಿ ತಗೊಂಡಿದ್ದೇನೆ ಅಷ್ಟೇ ಕಡಲೆ. ಇಲ್ಲಿ ನಾನು ಆರು ವಿಸಿಲ್ ತೆಗೆದಿದ್ದೇನೆ. ಇಲ್ಲಿ ನಾನು ನೋಡಿ ಉದ್ದ ಮೆಣಸು ತಗೊಂಡಿದ್ದೇನೆ, ಒಂದು ಹನ್ನೊಂದರಿಂದ ಹನ್ನೆರಡು ತನಕ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಮೆಂತೆ ಕಾಲು ಟೀ ಸ್ಪೂನಷ್ಟು, ಮತ್ತು ಮೂರು ಟೀ ಸ್ಪೂನು ಕೊತ್ತಂಬರಿ ಬೀಜ, ಮತ್ತು ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು ಚಿಕ್ಕ ಒಂದು ಹುಳಿ, ಯಾಕೆಂದರೆ ನಾನಲ್ಲಿ ಟೊಮೆಟೊ ಹಾಕಿದ್ದೇನಲ್ಲ ಅದಕ್ಕೆ ನಾನು ಚಿಕ್ಕ ತಗೊಂಡಿದ್ದೇನೆ. ಮತ್ತು ಒಂದು ಟೀ ಸ್ಪೂನು ಉದ್ದಿನಬೇಳೆ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಈಗ ಇದನ್ನು ಒರಿಯುವ, ರೋಸ್ಟ್ ಮಾಡುವ.
ನೋಡಿ, ಇಷ್ಟು ಐಟಮ್ ಇದ್ದರೆ ಸಾಕು. ಇಲ್ಲಿ ನೋಡಿ, ನಾನು ಚಿಕ್ಕ ಪಾತ್ರೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈಗ ಮೆಣಸನ್ನು ಮೊದಲಿಗೆ ಹುರಿಯುವ, ಅಂದರೆ ತುಂಬ ಒಳ್ಳೆ ಪರಿಮಳ ಬರಬೇಕಾಯ್ತಾ, ಕ್ರಿಸ್ಪಿ ಥರ ಆಗಬೇಕು. ಜಸ್ಟ್ ಮೇಲಿಂದ ಮೇಲೆ ಇದು ಮಾಡಿದರೆ ಅದು ಒಳ್ಳೆಯದಾಗೋದಿಲ್ಲ. ಒಳ್ಳೆ ಪರಿಮಳ ಬರುವ ತನಕ ಹುರಿಬೇಕು. ಆಮೇಲೆ ನೋಡಿ, ಇಲ್ಲಿ ನೋಡಿ, ಈಗ ಮೆಣಸನ್ನು ತೆಗೆದಾಯ್ತಲ್ಲ, ಈಗ ಇದಕ್ಕೆ ಸ್ವಲ್ಪ ಉದ್ದಿನ ಬೇಳೆ ಹಾಕಬೇಕು. ಉದ್ದಿನ ಬೇಳೆ ಹಾಕಿ ಸ್ವಲ್ಪ ಅದು ಸಿಡೀತದಲ್ಲ, ಜಸ್ಟಾಗಿ ಕಲ್ಲರ್ ಆ ಥರ ಚೇಂಜ್ ಆಗ್ತಾ ಬರುವಾಗ ನಾವು ಇದು ಮೆಂತ್ಯಕಾಳನ್ನು ಹಾಕಬೇಕು. ಅದು ಕೂಡ ಸ್ವಲ್ಪ ಕಲ್ಲರ್ ಚೇಂಜ್ ಆದ ಮೇಲೆ ಕೊತ್ತಂಬರಿ ಉಂಟಲ್ಲ, ಕೊತ್ತಂಬರಿ, ಜೀರಿಗೆ ಅದನ್ನೆಲ್ಲ ಆ್ಯಡ್ ಮಾಡಬೇಕು. ನೋಡಿ, ಈಗ ನಾನು ಇಲ್ಲಿ ಮೆಂತ್ಯಕಾಳು ಆ್ಯಡ್ ಮಾಡಿದೆ. ಅದರ ಆ ಕಲ್ಲರ್ ಸ್ವಲ್ಪ ಚೇಂಜ್ ಆಗ್ತಾ ಬಂತು ಉದ್ದಿನ ಬೇಳೆಯದ್ದು. ಹಾಗೆ ನಾನು ಮೆಂತ್ಯಕಾಳು ಹಾಕಿದೆ. ಈಗ ಇದಕ್ಕೆ ಕೊತ್ತಂಬರಿ ಮತ್ತು ಜೀರಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಪರಿಮಳ ಬರ್ ಬರುವಷ್ಟು ಬರುವಷ್ಟು ಆಗುವಾಗ ಅದಕ್ಕೆ ಇಂಗು ಉಂಟಲ್ಲ, ನಿಮಗೆ ಗೊತ್ತಿರ್ಬೋದು, ನಾನು ಇಂಗು ಅದು ಪೌಡರನ್ನು ಇಲ್ಲಿ ಯೂಸ್ ಮಾಡಿದ್ದೇನೆ. ಇಂಗು ಫುಲ್ಲು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ನೋಡಿ ಪೌಡರನ್ನು ಯೂಸ್ ಮಾಡ್ತಾ ಇದ್ದೇನೆ. ಇಂಗಿನದ್ದೇ ಪೌಡರು ಸ್ವಲ್ಪ ಆ್ಯಡ್ ಮಾಡಿದೆ. ಆದರೆ ಇದು ಇಂಗು ಹಾಕಿದರೆ ಅದರ ಫ್ಲೇವರೇ ಬದಲಾಗ್ತದೆ, ಇನ್ನು ತುಂಬಾ ಟೇಸ್ಟ್ ಆಗಿ ಟೇಸ್ಟಾಗಿ ಬರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಬೇಕಾದರೆ, ತುಂಬ ಒಳ್ಳೆ ಆಗ್ತದೆ. ಮತ್ತು ಇದು ಕರಿಬೇವು ಸೊಪ್ಪು ಹಾಕಿ ಲಾಸ್ಟಿಗೆ ಸ್ವಲ್ಪ ರೋಸ್ಟ್ ಮಾಡಿದರೆ ಸಾಕು. ನೋಡಿ, ಇದೀಗ ಆಗಿದೆ. ಇಲ್ಲಿ ನೋಡಿ, ನಾನೆಲ್ಲ ಹುರಿದು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರನ್ನು ಆ್ಯಡ್ ಮಾಡಿದೆ. ಮತ್ತು ನೋಡಿ, ಎಲ್ಲ ಮಿಕ್ಸಿಗೆ ಹಾಕಿಟ್ಟಿದ್ದೇನೆ. ಸ್ವಲ್ಪ ತಣ್ಣಗ ತಣ್ಣಗಾದ ಮೇಲೆ ಈಗ ನೋಡಿ ರುಬ್ಬಿ ಕೂಡ ಆಯಿತು ನಂದು. ಇಷ್ಟು ಗ್ರೈಂಡ್ ಆದರೆ ಸಾಕು. ಇದಕ್ಕಿಂತ ಇಲ್ಲಿ ನೋಡಿ, ನಾನು ಇಷ್ಟು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, ಒಂದು ಸ್ವಲ್ಪವೇ ಸ್ವಲ್ಪ. ಇದನ್ನು ರೋಸ್ಟ್ ಮಾಡಲಿಕ್ಕೆ ಏನಿಲ್ಲ, ಹೀಗೆ ಡೈರೆಕ್ಟ್ ಮಿಕ್ಸಿಗೆ ಹಾಕಿ ಒಂದು ಒಂದು ರೌಂಡ್ ತಿರುಗಿಸಿದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು ಇದು. ಈಗ ನಾನು ಇದಕ್ಕೆ ಕಡಲೆಗೆ ಮಸಾಲೆಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಗ್ಯಾಸ್ನ ಇದು ನೋಡಿ, ಈಗ ಚೆನ್ನಾಗಿ ಇದು ಕುದೀಲಿ. ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ತೆಂಗಿನಕಾಯನ್ನು ಆ್ಯಡ್ ಮಾಡಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ.
ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ಇಲ್ಲಿ ತೆಂಗಿನಕಾಯಿಯನ್ನು ಆ್ಯಡ್ ಮಾಡಿ ಅದು ಸ್ವಲ್ಪ ಕುದಿಲಿಕ್ಕೆ ಬಿಟ್ಟರೆ ಸಾಕು. ಜಾಸ್ತಿ ಏನು ಇದು ಮಾಡೋದು ಬೇಡ. ನೋಡಿ, ಈಗ ತೆಂಗಿನಕಾಯಿ ಹಾಕಿ ಕೂಡ ಚೆನ್ನಾಗಿ ಕುದಿ ಬರ್ತಾ ಉಂಟು. ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಇಲ್ಲಿ ನೋಡಿ, ನಾನು ಚಿಕ್ಕ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದಕ್ಕೆ ಒಗ್ಗರಣೆ ಕೊಡಬೇಕಲ್ಲ, ಅದಕ್ಕೆ ರೆಡಿ. ಮೊದಲಿಗೆ ಬೆಳ್ಳುಳ್ಳಿಯನ್ನು ಹಾಕಿದೆ, ಆಮೇಲೆ ಸ್ವಲ್ಪ ಸಾಸಿವೆ. ಬೆಳ್ಳುಳ್ಳಿ ಮೊದಲು ಹಾಕಿದರೆ ಅದರ ಪರಿಮಳವೇ ಬೇರೆ. ಹಾಗಾಗಿ ಫಸ್ಟಿಗೆ ಬೆಳ್ಳುಳ್ಳಿ ಹಾಕಿ ಆಮೇಲೆ ಇದು ಸಾಸಿವೆ ಹಾಕಿ ಮೇಲೆ ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಇದು ಮಾಡಿದರೆ ಇದರ ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ತುಂಬ ಒಳ್ಳೆ ಪರಿಮಳ ಬರ್ತದೆ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ಹೇಗಾಗಿದೆ ಅಂತ ಹೇಳಿ ಕಮೆಂಟಲ್ಲಿ. ನೋಡಿ, ತುಂಬ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಇದು ಗಂಜಿ ಊಟ ಮಾಡಲಿಕ್ಕೆ ಅಥವಾ ನಾವು ಚಪಾತಿಗೆ ಆ ಥರ ಎಲ್ಲ ಮಾಡಿದರೆ ತುಂಬ ಒಳ್ಳೆ ಆಗ್ತದೆ. ಗಂಜಿ ಊಟಕ್ಕೆ ಮಾತ್ರ ತುಂಬ ಒಳ್ಳೆ ಸೂಪರ್ ಆಗ್ತದೆ. ಇವತ್ತು ನೋಡಿ ಫುಲ್ಲು ಮೋಡ ಆಗಿ ನಿಂತಿದೆ, ನಾಲ್ಕು ಬದಿಯಿಂದಲೂ ಕೂಡ ಸ್ವಲ್ಪ ಬಿಸಿಲಂತೇಳಿಯೇ ಇಲ್ಲ, ಸುಮ್ಮನೆ ಮುಸ್ಕು ಹಾಕಿದಾಗೆ ಇದೆ. ಒಂದು ಸ್ವಲ್ಪ ಗಾಳಿಯೂ ಇಲ್ಲ ಎಂತ ಇಲ್ಲ. ದನ ಕರುಗಳೆಲ್ಲ ಅಲ್ಲಿ ಸುಮ್ಮನೆ ಮಲಗಿದೆ, ಅವುಗಳಿಗೂ ಕೂಡ ಆಗುದಿಲ್ಲ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಪೇರಳೆ ಹಣ್ಣಾಗಿದೆ ಆಯಿತಾ. ಈ ಥರದ ಈ ವರ್ಷದ ಸ್ಪೆಷಲ್ ಇದು, ಇಷ್ಟು ಚಿಕ್ಕದರಲ್ಲಿ ಹಣ್ಣಾಗೋದು. ಇಲ್ಲಾಂದರೆ ಇಷ್ಟು ಚಿಕ್ಕದರಲ್ಲಿ ಹಣ್ಣೇ ಆಗೋದಿಲ್ಲ. ತುಂಬ ಒಳ್ಳೆ ಹಣ್ಣಾಗಿದೆ. ನಾನು ಕೊಯ್ತೇನೆ ನೋಡಿ, ಒಂದೆರಡು ಮೂರು ಹಣ್ಣಾಗಿದೆ ನೋಡಿ. ಇದು ನಿಮಗೆ ಕಾಣುವುದು ಹೊರಗಿನಿಂದ ಆ ಥರ ಕಾಣ್ತದೆ, ಆದರೆ ಹಣ್ಣಾಗಿದೆ ಇದು ನೋಡಿ. ಈ ಥರ ತಿನ್ನುವಷ್ಟು ಆಗಿದೆ. ತುಂಬ ಒಳ್ಳೆ ಆಗ್ತದೆ ಚಿಕ್ಕ ಚಿಕ್ಕದು ಸಿಕ್ಕಿದರೆ. ಇನ್ನೊಂದು ಉಂಟು ಅಲ್ಲಿ ಮೇಲೆ, ಅದು ಕೊಯ್ಲಿಕ್ಕೆ ಆಗ್ತದ ನೋಡಬೇಕು. ನೋಡಿ, ಮರದಲ್ಲಿ ತುಂಬ ಉಂಟು ಚಿಕ್ಕ ಚಿಕ್ಕ ಚಿಕ್ಕದಂತ ಹೇಳಿ, ಅದು ತಿನ್ನುವಷ್ಟೇ ಆಗ್ತದೆ. ಇನ್ನು ಕೆಲವೊಂದು ದೊಡ್ಡದಾಗ್ತದೆ, ಕೆಲವೊಂದು ಚಿಕ್ಕ ಇದರಲ್ಲೇ ಹಣ್ಣಾಗ್ತದೆ. ನೋಡಿ, ಇನ್ನೊಂದು ಸಿಕ್ಕಿತು, ಅದು ಕೂಡ ಹಣ್ಣಾಗಿದೆ. ಇದು ನಾನು ಫಸ್ಟ್ ಕೊಯ್ದಕ್ಕಿಂತ ತುಂಬ ಹಣ್ಣಾಗಿದೆ ನೋಡಿ, ಈ ಥರ ಇದೆ.
ಇವಾಗ ಕೆಲಸ ಎಲ್ಲ ಮಾಡಿ ಆಯಿತು. ನೋಡಿದ್ರಲ್ಲ ನೀವು, ನಾನು ಕಡಲೆ ಯಾವ ರೀತಿ ಮಾಡ್ತೇನೆ ಅಂತೇಳಿ ಪದಾರ್ಥ. ಆ ರೀತಿ ಮಾಡಿದರೆ ತುಂಬ ಒಳ್ಳೆ ಆಗ್ತದೆ, ತುಂಬ ಒಳ್ಳೆ ಪರಿಮಳ ಎಲ್ಲ ಬರ್ತದೆ. ಇದು ಉದ್ದಿನ ಬೇಳೆ ಎಲ್ಲ ಹಾಕ್ತೇವಲ್ಲ ಹಾಗೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟಲ್ಲಿ ಹೇಗಾಗಿದೆ ಅಂತ. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನಾಳೆ ವ್ಲಾಗ್ ನನಗೆ ಸಿಗ್ತೇನೆ. ಇವತ್ತು ಆಗೋದು ಕೂಡ ಇಲ್ಲ, ಇನ್ನು ನನಗೆ ಸ್ವಲ್ಪ ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ಅಂತ ಹೇಳಿ ಕೆಲಸ ಉಂಟು ಬೇರೆ ಎಲ್ಲ, ಹಾಗಾಗಿ ನನಗೆ ಟೈಮ್ ಸಿಗುವುದಿಲ್ಲ. ಹಾಗಾಗಿ ನಾನು ಇವತ್ತು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾಳೆ ವ್ಲಾಗ್ ನನಗೆ ಸಿಗ್ತೇನೆ. Bye bye, take care.